ಸರ್ ಮೈಸೂರಲ್ಲಿ ಸರ್ KR ಆಸ್ಪತ್ರೆ ಸೇರಿದಂತೆ ಹೊಸ ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಡ್ತಿದೆ ಅಂತ ಹೇಳಿ ಸರ್.
ಎಲ್ಲಿ ಯಾವ ಆಸ್ಪತ್ರೆ ಹೇಳ್ತಾ ಇರೋದು?
ಜಿಲ್ಲಾಸ್ಪತ್ರೆ ಸರ್ ಮತ್ತೆ KR ಆಸ್ಪತ್ರೆ.
ಹಾಂ, ಜಿಲ್ಲಾ ಆಸ್ಪತ್ರೆ ಅದು ನಮ್ಮ ಇಲಾಖೆಗೆ ಬರ್ತದೆ. KR ಆಸ್ಪತ್ರೆ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಅವರ ಒಂದು ಇದರಲ್ಲಿ ಬರ್ತದೆ. ಅದಕ್ಕೆ ಏನಾದರೂ ನೀವು ವಿಶೇಷವಾಗಿ ಏನಾದರೂ ಹೇಳಿದ್ರೆ ನಾನು ಅದ್ರ ಬಗ್ಗೆ ಗಮನ ಕೊಡ್ತೀನಿ.
ಸರ್, ಈಗ ಮೈಸೂರಲ್ಲಿ ರಿಂಗ್ ರಸ್ತೆಯಲ್ಲಿ ಜಿಲ್ಲಾಸ್ಪತ್ರೆ ಹೊಸದಾಗಿ ಓಪನ್ ಆಗಿದೆ. ಆ ಜಿಲ್ಲಾಸ್ಪತ್ರೆಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಯಾವುದಿಲ್ಲ, ಬಿಲ್ಡಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ.
ಹೌದು,
ಆದ್ರೆ ಅಲ್ಲಿ ICU ಇಲ್ಲ, ಡಾಕ್ಟರ್ಗಳು ಇದ್ದಾರೆ, ಬಟ್ ಅವ್ರಿಗೆ ಸಪೋರ್ಟ್ ಆದಂಥ ಪ್ಯಾರಾಮೆಡಿಕಲ್ ಟೀಮ್ ಯಾವುದೂ ಇಲ್ಲ. ಇನ್ಫ್ರಾಸ್ಟ್ರಕ್ಚರ್ ಏನು ಇಲ್ವೇ ಇಲ್ಲ ಜಿಲ್ಲಾಸ್ಪತ್ರೆ.
ಏನೂ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ನಾನು ಹೋದ ಸಲ ಕೂಡ ಭೇಟಿ ಕೊಟ್ಟಿದ್ದೆ, ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಭೇಟಿ ಕೊಟ್ಟಿದ್ದೆ. ಸೊ ಯಾವ ವಿಷಯದಲ್ಲಿ ಕೊರತೆ ಆಗ್ತದೆ ಅದನ್ನು ಹೇಳಿದ್ರೆ ಖಂಡಿತ ನಾನು ಅದ್ರ ಬಗ್ಗೆ ನಾನು ಕ್ರಮ ತಗೊಳ್ತೀನಿ.
ಯಾಕಂದ್ರೆ ಮೈಸೂರು ಜಿಲ್ಲಾಸ್ಪತ್ರೆ ಬೇರೆ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಇದ್ರು ಸಹ ಅವರೆಲ್ಲ KR ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ. KR ಹಾಸ್ಪಿಟಲ್ ಒಂದು ಬೆಡ್ಗೆ 4 ಜನ ಪೇಷಂಟ್ ಇರಂಗಿದೆ, ಸ್ಟ್ರೆಂತ್ ಜಾಸ್ತಿ ಇದೆ, ವರ್ಕ್ ಲೋಡ್ ಜಾಸ್ತಿ ಇದೆ. ಅಲ್ಲಿರೋ ಇನ್ಫ್ರಾಸ್ಟ್ರಕ್ಚರ್ 100 ವರ್ಷ ಹಿಂದಿಂದು ಈಗಲೂ ಅದನ್ನು ತಡ್ಕೊಂತ ಇದೆ. ಆ ಕಾರಣಕ್ಕೆ ಹೊಸದಾಗಿ ಮಾಡಿದಂಥ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇತ್ತು ಅಂದ್ರೆ ಇಮಿಡಿಯೇಟ್ ಶಿಫ್ಟ್ ಮಾಡ್ಬಾರ್ದು.
ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಇದೆ. ಮತ್ತು ಅಲ್ಲಿ ಏನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ, ಆಯಿತಾ. ಅಲ್ಲಿ ಸ್ಪೆಷಾಲಿಟಿ ಕೇರ್ ಇರೋದು, ಸೂಪರ್ ಸ್ಪೆಷಾಲಿಟಿ ಕೇರ್ ಇರೋದಿಲ್ಲ. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಕೇರ್ಸ್ ಇರೋದಿಲ್ಲ. ನಮ್ಮದೇನೇ ಇದ್ದರೂ ಕೂಡ ಏನು ತಾಯಿ ಮಕ್ಕಳ ಒಂದು ಆರೋಗ್ಯ ಮತ್ತು ಬೇರೆ ಬೇರೆ ಈಗ ಡಯಾಲಿಸಿಸ್ಸು ಕೂಡ ಅಲ್ಲಿ ಅದು ಕೂಡ ಪ್ರಾರಂಭ ಆಗಿದೆ. ಮತ್ತು ಬೇರೆ ಬೇರೆ ಏನು ಆರ್ಥೋಪೆಡಿಕ್ಕು ಈ ಥರದ್ದೆಲ್ಲ ಇರ್ತದೆ, ಚರ್ಮದ ವಿಚಾರ ಈ ಥರದ್ದೆಲ್ಲ. ಆದರೆ ಸೂಪರ್ ಸ್ಪೆಷಾಲಿಟಿ ಕೇರ್ ಇರ್ತದೆ, ಅದು ಅಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಸಿಗೋದಿಲ್ಲ.
ಸರ್, ಈಗ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯಾದ್ಯಂತ ಸರಣಿ ಪ್ರತಿಭಟನೆಯನ್ನ ಬಿಜೆಪಿ ಕೈಗೊಂಡಿದೆ ಸರ್.
ಯಾವ್ದಾದ್ರು
ಬೆಂಗಳೂರಲ್ಲಿ ಸರಣಿ ಪ್ರತಿಭಟನೆ, ಬೆಲೆ ಏರಿಕೆ ಮತ್ತೆ ರಾಜ್ಯ ಸರ್ಕಾರದ
ನೋಡಿ, ಧರಣಿ ಅವ್ರು ಮಾಡ್ತಾರೆ, ಯಾಕಂದರೆ ವಿರೋಧ ಪಕ್ಷದವರು ಅವರು ಅದು ಮಾಡಬೇಕಾಗ್ತದೆ, ಅವ್ರು ಮಾಡಬಾರ್ದು ಅಂತ ಹೇಳೋದಿಲ್ಲ.
ಹಿಡಿದಿನಿ
ಆದರೆ ಕೇಂದ್ರ ಸರ್ಕಾರದಲ್ಲಾಗಿರುವಂಥ ಎಲ್ಲ ಬೆಲೆ ಏರಿಕೆ ಬಗ್ಗೆನೂ ಕೂಡ ಅದ್ರ ಜೊತೆ ಸೇರ್ಕೊಂಡು ಒಟ್ಟಿಗೆ ಧರಣಿ ಮಾಡಿಬಿಟ್ರೆ ಒಳ್ಳೇದು.
ಸರ್.
ಯಾಕೆಂದರೆ
ರಾಜ್ಯ.
ಶಾಸಕರನ್ನ ವಜಾಗೊಳಿಸಿರೋದನ್ನು ಖಂಡಿಸಿ ಪ್ರತಿಭಟನೆಯನ್ನ ವಿಧಾನಸೌಧದ ಮುಂದೆ ಮಾಡ್ತಾ ಇದ್ದಾರೆ.
ಶಾಸಕರ ಅವರ ವರ್ತನೆ ಅಂತ ನಾವೆಲ್ಲ ನೋಡಿದ್ದೀವಿ. ಒಂದೊಂದು ಸಲ ಭಾಳ ತೀರಾ ಗಂಭೀರವಾದಂಥ ವಿಷಯಗಳಿಗೆ ಉದ್ರೇಕ ಹೋಗ್ತಕ್ಕಂಥದ್ದು ಒಂದೊಂದು ಸಲ ನಡೆದಿದೆ. ಅದು ಈ ರೀತಿಯಾಗಿ ಕ್ಷುಲ್ಲಕ ಕಾರಣಗಳಿಗೆ ಹೋಗಿ ಸ್ಪೀಕರ್ನ ಒಂದು ಏನು ಕೂತ್ಕೊಳ್ಳುವಂಥ ಸ್ಥಳದಲ್ಲಿ ಇವರೆಲ್ಲ ದಾಳಿ ಮಾಡಿ ಅಲ್ಲಿ ಅತ್ಯಂತ ಕೆಟ್ಟ ರೀತಿಯಾಗಿ ಅವರು ವರ್ತನೆ ಮಾಡಿದ್ರು. ಶಾಸಕರಾಗ್ತಕ್ಕಂಥ ಒಂದು ಶಾಸಕರಿಗೆ ಅಗೌರವ ತರುವಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಮತ್ತು ಯಾವುದೇ ಅನಾವಶ್ಯಕವಾಗಿ ಉದ್ದೇಶಪೂರ್ವಕವಾಗಿ ಮುಖ್ಯಮಂತ್ರಿಯವರು ಉತ್ತರ ಕೊಡಬಾರ್ದು, ಮುಖ್ಯಮಂತ್ರಿಯವರು ಬಜೆಟ್ ಮೇಲೆ ರಿಪ್ಲೈ, ಯಾಕಂದರೆ ಬಜೆಟ್ ಬಗ್ಗೆ ಅವ್ರಿಗೆ ಏನು ಟೀಕೆ ಮಾಡೋಕ್ಕಾಗಲಿಲ್ಲ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ಸಂಪೂರ್ಣ ವಿಫಲ ಆಗಿತ್ತು ಮತ್ತು ವಿಫಲ ಆಗಿದ್ದ ಅವ್ರಿಗೇನು ಯಾವುದೇ ಅಸ್ತ್ರ ಇರಲಿಲ್ಲ. ಅದಕ್ಕೆ ಕೊನೆಯದಾಗಿ ಅವ್ರು ಏನು ಮಾಡಿದ್ರು, ಕೊನೆಯ ದಿವಸ ಇದನ್ನು ಉಪಯೋಗಿಸ್ಕೊಂಡು ಅದನ್ನು ದೊಡ್ಡ ಇಶ್ಯೂ ಮಾಡೋಕ್ಕೆ ಹೋಗಿ ಕೆಟ್ಟ ಒಂದು ರೀತಿಯಾಗಿ ಅವರು ನಡ್ಕೊಂಡ್ರು. ಅದಕ್ಕೋಸ್ಕರ ಸ್ಪೀಕರು ಸರಿಯಾದ ತೀರ್ಮಾನ ತಗೊಂಡ್ರು. ಅದಕ್ಕೆ 18 ಜನ ಈಗಾದರೂ ಪಾಠ ಕಲಿತು ಮುಂದೆ ಆದರೂ ಈ ಥರ ಮಾಡದೇ ಇರತಕ್ಕಂಥದ್ದಕ್ಕೆ ಅವ್ರಿಗೆ ಬುದ್ಧಿವಾದ BJPಯ ಮುಖಂಡರುಗಳು ಅವ್ರಿಗೆ ಕೊಟ್ಟರೆ ಒಳ್ಳೆಯದು. ಅವ್ರನ್ನ ಡಿಫೆಂಡ್ ಮಾಡೋ ಬದಲು ಈ ಥರ ಎಲ್ಲ ನಡ್ಕೊಳ್ಬೇಡ್ರಿ ಅಂತ ಹೇಳ್ಕೊಟ್ರೆ ಒಳ್ಳೆಯದು.